ಮಕ್ಕಳೇ, ಇನ್ನೇನ್ ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ? ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ಎಕ್ಸಾಮ್ ಅಲ್ಲಿ ಕೇಳ್ಬೋದಾದಂತಹ important ತತ್ಸಮ ತದ್ಭವಗಳು ಹಾಗೆ ಪದಗಳ ಅರ್ಥಗಳ ಮೇಲೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತು ತತ್ಸಮ ತದ್ಭವಗಳು ಹಾಗೆ ಪದಗಳ ಅರ್ಥಗಳು ಯಾವ್ದ್ಯಾವ್ದು ಕೊಡ್ಬೋದು ಅನ್ನೋದನ್ನ ನೋಡೋಣ.
ವಿದ್ಯಾರ್ಥಿಗಳೇ, ಮೊದಲನೇದಾಗಿ ತತ್ಸಮ ತದ್ಭವಗಳ ಬಗ್ಗೆ ನೋಡ್ತಾ ಹೋಗೋಣ. ಚೀರ ಸೀರೆ, ತಪಸ್ವಿ ತವಸಿ, ದೃಷ್ಟಿ ದಿಟ್ಟಿ, ವಿದ್ಯೆ ಬಿಜ್ಜೆ, ಕವಿ ಕಬ್ಬಿಗ, ವಂಶ ಬಂಚ, ಸ್ಥಾನ ತಾಣ, ಯಶ ಜಸ, ಪಟ್ಟಣ ಪತ್ತನ, ಕಾರ್ಯ ಕಜ್ಜ, ವ್ಯಯ ಬೀಯ, ವ್ಯಾಪಾರಿ ಬೇಹಾರಿ, ಸಂದೇಹ ಸಂದೆಯ, ಕೋಕಿಲ ಕೋಗಿಲೆ, ಕಾವ್ಯ ಕಬ್ಬ, ವರ್ಣ ಬಣ್ಣ, ಬ್ರಹ್ಮ ಬೊಮ್ಮ, ಚಂದ್ರ ಚಂದಿರ, ಯುಗ ಜುಗ, ಅಂಕಣ ಅಂಗಳ, ಶಶಿ ಸಸಿ, ಶಿರ ಸಿರ. ನಂತರ ಈ ಭಾಗದಲ್ಲಿ ನೋಡಿ, ಕಲಶ ಕಳಸ, ಅಂಕುಶ ಅಂಕುಶ, ವರ್ಷ ವರುಷ, ದ್ಯೂತ ಜೂಜು, ವಂದ್ಯ ಬಂಜೆ, ವಿದ್ಯಾಧರ ಬಿಜ್ಜೋದರ, ವೈಶಾಖ ಬೇಸಗೆ, ಕುಟಾರ ಕೊಡಲಿ, ಪಾದುಕ ಹಾವುಗೆ, ಅರ್ಕ ಎಕ್ಕ, ಪ್ರಸಾದ ಹಸಾದ, ಯುದ್ಧ ಜುದ್ಧ, ಆರ್ಯ ಅಜ್ಜ, ವೀರ ಬೀರ, ಯಜ್ಞ ಜನ್ನ, ಪ್ರತಿಹಾರ ಪಡಿಯರ, ಸಂಧ್ಯಾ ಸಂಜೆ, ಯಾಮ ಜಾವ, ತಟ ದಡ, ಅಯ್ಯ ಆರ್ಯ, ಶರ್ಕರ ಸಕ್ಕರೆ, ಪಾಯಸ ಪಯಸ್. ಇದಿಷ್ಟು important ಆಗಿರ್ತಕ್ಕಂತಹ ತತ್ಸಮ ತದ್ಭವಗಳು. ಈಗ important ಪದಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ. ಅಣಿ ಸಿದ್ಧತೆ, ಅರ್ತಿ ಪ್ರೀತಿ, ಊಣೆಯ ಕೊರತೆ, ತೃಷೆ ಬಾಯಾರಿಕೆ, ಪೆರೆ ಚಂದ್ರ, ರೇವು ಬಂದರು, ಹವಣು ಸಿದ್ಧತೆ, ಆನನ ಮುಖ, ಬನ್ನ ಕಷ್ಟ, ಮಧುಕರ ದುಂಬಿ, ಸುರಭಿ ಕಾಮಧೇನು, ಹಳು ಕಾಡು, ಕಾರಕೂನ ಗುಮಾಸ್ತ, ಪಾವುಡ ಪೇಟ, ಸುಪರ್ದಿ ವಶ, ಕಾಪು ರಕ್ಷಣೆ, ಕೃತ್ರಿಮ ಮೋಸ, ಪನ್ನಗ ಹಾವು, ಮೇದಿನಿ ಭೂಮಿ, ಎವೆ ಕಣ್ಣರೆಪ್ಪೆ, ತಾರ ನಾಶ, ಹತಾರ ಆಯುಧ, ಹುಕುಂ ಆದೇಶ, ಜಲದ ತೀವ್ರ, ವಿಲಾತಿ ವಿಲಾಯತಿ, ಅನ್ವಯ ವಂಶ, ಕಿಂಕರ ಸೇವಕ, ಕೈವಾರ ಹೊಗಳಿಕೆ, ಗ್ಲಾನಿ ತಲ್ಲಣ, ದೃಗಜಲ ಕಣ್ಣನೀರು, ರಿಪು ಶತ್ರು, ಯಲರ್ ಗಾಳಿ, ವನದಿ ಸಮುದ್ರ, ಶಾಲಿವನ ಭತ್ತದ ಗದ್ದೆ, ವಾಸಿ ಪ್ರತಿಜ್ಞೆ, ಅಬ್ದಿಪ ವರುಣ, ಅಗಡು ಶೌರ್ಯ, ಮುಳಿ ಕೋಪ, ಕಳ ದುಷ್ಟ, ಸಮಂತು ಚೆನ್ನಾಗಿ, ಚಟ್ಟರಿಂ ಶಿಷ್ಯರಿಂದ. ಇದಿಷ್ಟು important ಆಗಿರ್ತಕ್ಕಂಥ ಪದಗಳ ಅರ್ಥ. ಸೊ ಇದಿಷ್ಟನ್ನು ನೋಡಿಕೊಂಡ್ರೆ ಸಾಕಾಗುತ್ತೆ ಅಂತೇಳಿ ಹೇಳ್ತಾ ಧನ್ಯವಾದಗಳು.